Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇಲ್ಲ. ಸೊ ಫಲಾನುಭವಿಗಳಲ್ಲಿ ಅತಿ ಹೆಚ್ಚು ಕಾಡ್ತಿರುವಂತಹ ಪ್ರಶ್ನೆ ಏನಂತ ಅಂದ್ರೆ, ನಮ್ಮ ಖಾತೆಗಳಿಗೆ ಹಣ ಜಮಾ ಆಗಿಲ್ಲ, ಇವ್ರೇನಪ್ಪ ಹಣ ಜಮಾ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ಕೂಡ ಹಣ ಜಮಾ ಆಗಿದೆ ಅಂತ ಮೆಸೇಜ್ ಕೂಡ ಮಾಡ್ತಾ ಇಲ್ಲ. ಹಾಗಿದ್ರೆ ಸರ್ಕಾರ ಹಣ ಬಿಡುಗಡೆ ಮಾಡಿದ್ಯಾ ಇಲ್ವಾ ಅನ್ನೋದೇ ತುಂಬಾ ದೊಡ್ಡ ಕ್ವಶನ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದ್ರ ಜೊತೆಗೆ ಏನ್ ಅನ್ನಭಾಗ್ಯ ಯೋಜನೆ ಅಡಿ ಇವಾಗ ಇಂದಿರಾ ಕಿಟ್ ಅಂತ ಕೊಡೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದಾರೆ ಅಲ್ವಾ, ಸೊ ಅದ್ರ ಬಗ್ಗೆನೂ ಕೂಡ ಮಾತನಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಸೊ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ ಅಡಿ ಮೊದಲು ಎಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಹಣವನ್ನ ಜಮಾ ಮಾಡ್ತಾ ಇದ್ರು. ಸೊ ಆ ನಂತರ ಏನ್ ಮಾಡಿದ್ರು, ಮತ್ತೆ ಅಕ್ಕಿ ಕೊಡ್ತೀವಿ ಅಂತ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಡ್ಕೊಂಡು ಕೊನೆಗೂ ಕೂಡ ಅಕ್ಕಿನೇ ಕೊಡ್ತೀವಿ ಅಂತ ಏನ್ ಮಾಡಿದ್ರು, ಜನವರಿ ಫೆಬ್ರವರಿ ತಿಂಗಳಿಂದ ಇಲ್ಲಿ ಹಣ ಅಕ್ಕಿಯನ್ನೇ ವಿತರಣೆ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಅಂದ್ರೆ, ಈ ಅಕ್ಕಿ ಕೊಡೋ ಬದಲು ಇವಾಗ ಕಾಳಸಂತೆಗಳಲ್ಲಿ ಇವಾಗ ಒಂದು ಕುಟುಂಬಕ್ಕೆ ಎಷ್ಟು ಅಕ್ಕಿ ಅಗತ್ಯ ಇದೆ, ಸೊ ಅದಕ್ಕಿಂತ ಹೆಚ್ಚು ಒಂದು ಕೆಲವೊಂದು ಕುಟುಂಬಗಳಿಗೆ ಅಕ್ಕಿ ಹೋಗ್ತಾ ಇದೆ. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಸೊ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ, ಬೇರೆ ಸಂತೆಗಳಲ್ಲಿ ಬೇರೆಯವರಿಗೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಇದನ್ನ ತಡೆಗಟ್ಟಬೇಕು ಅಂತ ಅಂದ್ರೆ ಕೇಂದ್ರದಿಂದ ಯೂಶುವಲ್ ಆಗಿ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಿಂದ ಕೊಡುವಂತಹ ಅಕ್ಕಿಯನ್ನ ಸ್ಟಾಪ್ ಮಾಡ್ಬಿಟ್ಟು ಇನ್ಮೇಲೆ ಇಂದಿರಾ ಕಿಟ್ ಅನ್ನ ಕೊಡೋಣ. ಸೊ ಇಂದಿರಾ ಕಿಟ್ ಅಲ್ಲಿ ಏನೇನಿರುತ್ತೆ ಅಂತ ನಿಮ್ಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಏನಪ್ಪಾ ಅಂದ್ರೆ ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಎಣ್ಣೆ, ಉಪ್ಪು, ಇದ್ರ ಜೊತೆಗೆ ಗೋಧಿ, ಸೊ ಈ ರೀತಿ ತೊಗರಿ ಬೇಳೆ ಎಲ್ಲಾನು ಕೂಡ ಕೊಡಬೇಕು ಅಂತ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಾಡ್ಕೊಂಡಿದ್ದಾರೆ. ನಾನು ಆಲ್ರೆಡಿ ಹೇಳಿದೆ ನಿಮಗೆ ನಂದಿ ಬೆಟ್ಟದಲ್ಲಿ ನಡೆಯುವಂತಹ ಒಂದು ಸಭೆ ಏನಿದೆ, ಸೊ ಅಲ್ಲಿ ಡಿಸೈಡ್ ಮಾಡ್ಬಿಟ್ಟು ಹೇಳ್ತೀವಿ ಅಂತ ಅಂದ್ರು. ಮೇ ಬಿ ನೆಕ್ಸ್ಟ್ ತಿಂಗಳಿಂದ ಏನಾದ್ರೂ ಈ ರೀತಿ ಕೊಡ್ತಾರೆ ಕನ್ಫರ್ಮ್ ಆಗಿ ಅಂತ ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಮಾಹಿತಿ ಸಿಕ್ಕಿಲ್ಲ, ಬಟ್ ಕೊಡಬಹುದು ಅಂತ ಎಲ್ಲಾ ಕಡೆ ಮಾಹಿತಿ ಹರಿದಾಡ್ತಾ ಇದೆ. ಸೊ ನೋಡೋಣ ನಿಮಗೆ ಏನನ್ಸುತ್ತೆ. ಸೊ ಇಂದಿರಾ ಕಿಟ್ ಕೊಟ್ರೆ ಒಳ್ಳೇದಾ ಅಥವಾ ಅಕ್ಕಿ ಕೊಟ್ರೆ ಒಳ್ಳೇದಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ನಿಜವಾಗ್ಲೂ ಬಿಡುಗಡೆ ಆಗ್ತಾ ಇದೆಯಾ? ಏಕೆಂತಂದ್ರೆ ಸರ್ಕಾರದ ಕಡೆಯಿಂದನೂ ಕೂಡ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇಲ್ಲ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಒಂದು ಹಣದ ಬಗ್ಗೆ ಎಲ್ಲೂ ಕೂಡ ಮಾತನಾಡ್ತಾ ಇಲ್ಲ. ಏನೋ ಟ್ರಯಲ್ ಟೆಸ್ಟ್ ಅನ್ನೋ ರೀತಿ ಬಿಡುಗಡೆ ಮಾಡ್ಬಿಟ್ವಿ ಅಂತ ಏನ್ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಕಡೆಯಿಂದ ಮಾಹಿತಿ ಬಂತು, ಬಟ್ ಎಲ್ಲಿ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು, ಸೊ ಅಲ್ಲಿಗೆ ಸ್ಟಾಪ್ ಆಗಿದೆ. ಇಲ್ಲಿ ಹಣ ಬಿಡುಗಡೆ ಆಗ್ತಿಲ್ಲ ಇವಾಗ ಯಾರಿಗೂ ಕೂಡ. ಏಕೆಂತಂದ್ರೆ ಎಲ್ಲೂ ಕೂಡ ಫಲಾನುಭವಿಗಳು ಮೆಸೇಜ್ ಅನ್ನ ಮಾಡ್ತಾ ಇಲ್ಲ, ನಾವು ರಿಸೀವ್ ಮಾಡ್ಕೊಂಡಿದೀವಿ ಅಂತ. ಆಲ್ಮೋಸ್ಟ್ 4ರಿಂದ 5 ದಿನದ ಮೇಲಾಗೋಯ್ತು ಈ ರೀತಿ ಮಾಹಿತಿ ಬಂದು. ಸೊ ಅಟ್ಲೀಸ್ಟ್ ಒಂದು 20,000ದಿಂದ 30,000 ಜನಕ್ಕಾದ್ರೂ ಬಿಡುಗಡೆ ಆಗಿದ್ರೆ ಯಾವ್ದಾದ್ರು ಒಂದು ಚಾನಲ್ ಅಲ್ಲಿ ನಮಗೆ ಹಣ ಬಂದು ಜಮಾ ಆಯ್ತು ಅಂತ ಫಲಾನುಭವಿಗಳು ಏನ್ ಮಾಡೋರು, ಮೆಸೇಜ್ ಅನ್ನ ಹಾಕೋರು. ಬಟ್ ಏನ್ ಟ್ರಯಲ್ ಟೆಸ್ಟ್ ಅಂತ ಮಾಡಿದ್ರು ಅಲ್ವಾ, ಟ್ರಯಲ್ ಟೆಸ್ಟ್ ಮಾಡಿರುವಂತಹ ಒಂದು ಟೆಸ್ಟ್ ಏನಿದೆ, ಸೊ ಆ ಒಂದು ಟೆಸ್ಟ್ ಅಲ್ಲಿಗೆ ಸ್ಟಾಪ್ ಆಗ್ಬಿಟ್ಟಿದೆ, ಹಣ ಜಮಾ ಆಗ್ತಿಲ್ಲ ಖಂಡಿತವಾಗ್ಲೂ ಕೂಡ. ಸೊ ನನ್ನ ಪ್ರಕಾರ ಹೇಳ್ತಿರೋದು, ಸೊ ಹಣ ಎಲ್ಲೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಟ್ರಯಲ್ ಟೆಸ್ಟ್ ಮಾಡ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಇನ್ನೇನ್ ಸೆಕೆಂಡ್ ವೀಕ್ ಇಂದ ಮೇ ಬಿ ಜಮಾ ಮಾಡೋದಕ್ಕೆ ಶುರು ಮಾಡಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಏಕೆಂತಂದ್ರೆ ಎಲ್ಲೂ ಕೂಡ ಫಲಾನುಭವಿಗಳು ರಿಪ್ಲೈನ ಮಾಡ್ತಿಲ್ಲ. ರಿಸೀವ್ ಮಾಡ್ಕೊಂಡ್ರು ಯಾವ್ದಾದ್ರು ಒಂದು ಚಾನಲ್ಗೆ ಬಂದ್ಬಿಟ್ಟು ಕಮೆಂಟ್ ಅನ್ನ ಮಾಡೇ ಮಾಡ್ತಾರೆ. ಸೊ ಎಲ್ಲಾದ್ರೂ ಒಂದ್ ಕಡೆ ವೈರಲ್ ಹಾಗೆ ಆಗುತ್ತೆ ನ್ಯೂಸ್. ಬಟ್ ಇಲ್ಲಿ ಯಾರು ಕೂಡ ಜಮಾ ಆಗಿದೆ ಅಂತ ಹೇಳ್ತಾ ಇಲ್ಲ, ಸರ್ಕಾರನೂ ಕೂಡ ಇದ್ರ ಬಗ್ಗೆ ರಿಪ್ಲೈನ ಕೊಡ್ತಿಲ್ಲ ಅಂತಂದ್ರೆ ಹಣ ಖಂಡಿತವಾಗ್ಲೂ ಕೂಡ ಜಮಾ ಆಗ್ತಾ ಇಲ್ಲ. ಟ್ರಯಲ್ ಟೆಸ್ಟ್ ಏನ್ ಮಾಡಿದ್ರೆ ಆ ಒಂದು ಟೆಸ್ಟ್ ಅಲ್ಲಿಗೆ ನಿಂತಿದೆ, ಟ್ರಯಲ್ ಟೆಸ್ಟ್ ಮಾಡ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಸೆಕೆಂಡ್ ವೀಕ್ ಇಂದ ಮೇ ಬಿ ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ರು ಮಾಡಬಹುದು ಅಂತ ಅನ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಸೊ ತುಂಬಾ ಜನ ಬೈತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮಾಹಿತಿ ಸುಳ್ಳು ಅಂತ ಕೂಡ ಹೇಳ್ತಾ ಇದ್ದಾರೆ, ಅದ್ರ ಜೊತೆಗೆ ನಮ್ಮ ಖಾತೆಗೆ ಬಂದಿಲ್ಲ ಅಂತ ಸರ್ಕಾರಕ್ಕೂ ಕೂಡ ಇಲ್ಲಿ ಬೈತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸರ್ಕಾರ ಒಂದ್ಸಲ ಇಂದಿರಾ ಕಿಟ್ ಎನ್ನುತ್ತೆ, ಒಂದ್ಸಲ ಅಕ್ಕಿ ಕೊಡ್ತೀವಿ ಅಂತ ಅಂತಾರೆ, ನಾವು ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಿದ್ವಿ ಅಂತ ಅಂತಾರೆ, ಇನ್ನೊಂದ್ಸಲ ನೋಡಿದ್ರೆ ಫಲಾನುಭವಿಗಳ ಖಾತೆಗೆ ಹಣ ಜಮಾನೇ ಆಗಿಲ್ಲ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಮೆಸೇಜ್ ಅನ್ನ ಮಾಡ್ತಾರೆ. ನಮ್ಮ ಸರ್ಕಾರ ಅಲ್ಲಿ ಎಲ್ಲಿ ಬಿಡುಗಡೆ ಮಾಡ್ತಾ ಇದೆಯೋ ಎಲ್ಲಿ ಬಿಡುಗಡೆ ಮಾಡ್ತಾ ಇಲ್ವೋ ಅನ್ನೋದೇ ನಮಗೆ ಕಾಡ್ತಿರುವಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ಸೊ ನೀವು ಈ ಒಂದು ವಿಡಿಯೋನ ನೋಡ್ತಾ ಇರೋರು, ನಿಮಗೆ ಎಷ್ಟು ಕಂತುಗಳ ಹಣ ಬ್ಯಾಲೆನ್ಸ್ ಉಳ್ಕೊಂಡಿದೆ, ಸೊ ಎಷ್ಟು ತಿಂಗಳಿಂದ ಹಣ ಬರಬೇಕಾಗಿದೆ, ಸೊ ಎಷ್ಟು ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.